Bigg Boss season ten live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ನೀವು, ಸ್ಟೋರ್ ರೂಮಲ್ಲಿ ಒಂದು ಬೆಲ್ ಆಗುತ್ತೆ. ಅವಾಗ ಸಂಗೀತ ಅವರು ಮತ್ತು ಪ್ರತಾಪ್ ಅವರು ಓಡಿ ಓಡಿ ಸ್ಟೋರ್ ರೂಮ್ಗೆ ಬರ್ತಾರೆ. ಬಂದುಬಿಟ್ಟು ಅಲ್ಲಿ ಟೀ ಶರ್ಟ್ಗಳು, ಜಿಯೋ ಪ್ರಿಂಟೆಡ್ ಟೀ ಶರ್ಟ್ಗಳು ಇಲ್ಲಿ ಯಾಕೆ ತೊಗೊಂಡು ಹೋದ್ರಪ್ಪ ಅಂದರೆ, ಇವತ್ತು ಫ್ರೈಡೇ ಫನ್ ಡೇ ಟಾಸ್ಕ್ ಇರುತ್ತಲ್ಲ, ಆ ಒಂದು ಟಾಸ್ಕ್ನ ನಡೆಸಲು ಇಲ್ಲಿಯ ಒಂದು ಜಿಯೋ ಸಿನಿಮಾದ ಒಂದು ಟೀ ಶರ್ಟ್ ಕೊಡ್ತಾರೆ, ಒಂದು ಚಟುವಟಿಕೆ ಕೊಡ್ತಾರೆ. ನಿಮಗೆ ಗೊತ್ತಿದೆ, ಆ ಚಟುವಟಿಕೆಯಲ್ಲಿ ಗೆದ್ದವ್ರಿಗೆ ಅಲ್ಲಿ ಅವರು ಕೆಲವೊಂದು ವೋಚರ್ಗಳು ಕೊಡ್ತಾರೆ. ಆ ಥರ ಕೆಲವೊಂದು ಗಿಫ್ಟ್ ಪ್ರೈಸಸ್ ಕೂಡ ಇರುತ್ತೆ ಅಷ್ಟೇ. ಇದೊಂದು ಸುಮ್ಮನೆ ಒಂದು ಚಟುವಟಿಕೆ ಥರ ಇರುತ್ತೆ. ಎಲ್ಲರೂ ಸೇರಿ ಯಾರು ವಿನ್ ಆಗ್ತಾರೆ, ಅದರಲ್ಲಿ two members two members group ಇರುತ್ತೆ. ಇದರಲ್ಲಿ ಅದರಲ್ಲಿ ಯಾರು ವಿನ್ ಆಗ್ತಾರೆ ಅವರಿಗೆ ಗಿಫ್ಟ್ನ ಕೊಡ್ತಾರೆ. ಇದೊಂಥರ ಯಾವ ಟಾಸ್ಕ್ ಅಂತ ತೋರಿಸ್ತಾ ಇಲ್ಲ. ಆ್ಯಕ್ಚುಲಿ ಅವರು ಈ ಟೀ ಶರ್ಟ್ ತೊಗೊಳೋದೆಲ್ಲ ತೋರಿಸಿದ್ರು, ಟಾಸ್ಕ್ ಏನಕ್ಕೆ ತೋರಿಸಿಲ್ಲಪ್ಪ ಅಂದರೆ ಗೊತ್ತಲ್ಲ ನಿಮಗೆ, ಈಗ ಸ್ವಲ್ಪ ದಿನ ಉಳಿದಿರೋದು, ಜಾಸ್ತಿ ಟಾಸ್ಕ್ಗಳಿಗೆ ಅವರು ತೋರಿಸ್ತಾ ಇಲ್ಲ, ಕ್ಯಾಮ್ರಾ ಶಿಫ್ಟ್ ಮಾಡ್ತಾ ಇಲ್ಲ. ಜಸ್ಟ್ ಬರೇ ಒಬ್ಬರು ಕುತ್ಕೊಂಡವ್ರು. ನಿನ್ನೆ ನೀವು ನೈಟ್ ನೋಡ್ಬೋದು, ರಾತ್ರಿ ಹನ್ನೊಂದು ಗಂಟೆಯಿಂದ ಫುಲ್ಲು ನೈಟ್ ಮೂರು ಗಂಟೆವರೆಗೂ ಒಂದೇ ಕಡೆ ಕ್ಯಾಮ್ರಾ ಇತ್ತು. ನೆಕ್ಸ್ಟ್ ಡೇ ಹನ್ನೆರಡು ಗಂಟೆವರೆಗೂ ಒಂದೇ ಕಡೆ ಕಾರ್ತಿಕ್ ಅವ್ರ ಕಡೆ ಮಲಗಿರೋ ಕ್ಯಾಮ್ರಾ ಕಡೆ ಮಾಡಿದರು. ಆಮೇಲೆ ಇಲ್ಲೊಂದು ಇನ್ಸಿಡೆಂಟ್ ಆಗಿರುತ್ತೆ. ಕಾರ್ತಿಕ್ ಅವರು ಇವ್ರದ್ದು ನಮ್ರತ ಅವರ ಸೊಂಟನ ಗೀಳ್ತಾರೆ. ಆ ಸಂಗೀತ ಅವ್ರು ನೋಡಿಬಿಟ್ಟು ಹಿಂಗೆ ನೋಡಿ ನೋಡ್ದೆ ನೋಡ್ರಪ್ಲೆ ಒಂಥರ ಕೋಪದಿಂದ ಹೋಗ್ಬಿಡ್ತಾರೆ ಅವರು. ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಮಾಡ್ಕೋತಾರೆ. ಅಲ್ಲಿ ನೋಡ್ತಾರೆ, ನೋಡಿ ನೋಡೋದಪ್ಲೆ ಇರ್ತಾರೆ. ಸೊಂಟ ಗೀಳ್ತಾರೆ ಗುರು, ಸಾರಿ ಹಾಕಿರ್ತಾರೆ ನಮ್ರತ ಅವರು. ಕಾರ್ತಿಕ್ ಅವರು ಸೊಂಟನೇ ಗೀಳೋದ. ಆಮೇಲೆ ನಮ್ರತ ಅವರು ಹಿಂಗೆ ಹೊಡ್ಯಕ್ಕೆ ಹೋಗ್ತಾರೆ, ಅವರು ಏನೂ ಅನ್ನಲ್ಲ ಆಯಿತಾ. ಈ ಥರ ಮಾಡೋದು ತಪ್ಪು ಅನಿಸುತ್ತೆ ಆ್ಯಕ್ಚುಲಿ. ಕೆಲವೊಂದು ಇಮೇಜಸ್ಸು ಕೂಡ ವೈರಲ್ ಆಗಿದ್ದು ಇನ್ಸ್ಟಾಗ್ರಾಮಲ್ಲಿ ಹಾಕೊಂಡು ರುಬ್ತಾರೆ ಟ್ರೋಲ್ ಪೇಜ್ ಅವರು. ಯಾರು ಹಿಂಗೆ ಯಾಕೆ ಹಿಂಗೆ ಮಾಡ್ತಾರೋ ಗೊತ್ತಿಲ್ಲ. ಎರಡೂ ಫ್ಯಾಮ್ಲಿಯವ್ರು ನೋಡ್ತಾರಲ್ವ, ಬೇಜಾರು ಮಾಡ್ಕೋತಾರೆ. ಇದೊಂಥರ ಫ್ಯಾಮ್ಲಿ ರಿಯಾಲಿಟಿ ಶೋ ಹಾಗೆ ಇರಬೇಕು ಸ್ವಲ್ಪ.